ಹಲೋ ಮಕ್ಕಳೇ, welcome back to my channel. ಎಲ್ಲದಕ್ಕಿಂತ ಮೊದಲು ಎಲ್ಲರಿಗೂ ಹೋಳಿ ಹಬ್ಬದ ಶುಭಾಶಯಗಳು. ಹೋಳಿ ಅಂದ್ರೇ ಕಲರ್ಫುಲ್, ರಂಗು ರಂಗು ಎಲ್ಲ ಕಲರ್ಗಳನ್ನ ಹಚ್ಕೊಂಡು ನೀರು ಹಾಕ್ಕೊಂಡು ಎಷ್ಟು ಮಜಾ ಮಾಡೋವಂಥ ಹಬ್ಬ ಇದು. ಈ ಹೋಳಿ ಹಬ್ಬ ನಮಗೆ ಚಳಿಗಾಲ ಮುಗಿದು ವಸಂತ ಮಾಸ ಶುರುವಾಗುವಾಗ ಬರುತ್ತೆ. ಈ ಹೋಳಿ ಹಬ್ಬದಲ್ಲಿ ಯಾರು ಇವರು ಬೇರೆ ಇವರು ಮೇಲು ಕೀಳು ಅಂತ ಯಾವುದೇ ಒಂದು ಭೇದ ಭಾವ ಇಲ್ಲದೆ ಎಲ್ಲರೂ ಸಮಾಗಮ ಅಂದರೆ ಎಲ್ಲ ಒಂದೇ ಕಡೆ ಬೆರೆತು ಆಟ ಆಡೋವಂಥ ಒಂದು ಸಾಕಷ್ಟು ಖುಷಿ ನೀಡೋವಂಥ ಒಂದು ಹಬ್ಬ ಅಲ್ವಾ. ಈ ಹೋಳಿ ಹಬ್ಬನ ಆಚರಿಸೋದ್ರಿಂದ ಸಾಕಷ್ಟು ಪುರಾಣ ಕಥೆಗಳಿದ್ದಾವೆ, ಅದನ್ನು ನಾವಿವತ್ತು ತಿಳ್ಕೊಳ್ಳೋಣ. ಅದರಲ್ಲಿ ಫಸ್ಟ್ ಒಂದು ಶ್ರೀಕೃಷ್ಣ ನಮಗೆಲ್ಲ ಗೊತ್ತು. ನಾವು ಆ ಶ್ರೀಕೃಷ್ಣ ಅನ್ನೋದಕ್ಕಿಂತ ಈಗ ಟಿವಿನಲ್ಲಿ ಬರೋ ಲಿಟ್ಲ್ ಕೃಷ್ಣ ಆ ಥರದವೆಲ್ಲ ಚೆನ್ನಾಗಿ ಗೊತ್ತು. ಯಾಕಂದರೆ ಅವೆಲ್ಲ ನಮಗೆ ಹಿಂದೆ ಆಗಿರುವಂತಹ ಪುರಾಣ ಕಥೆಗಳನ್ನು ತೋರಿಸೋವಂಥ ಕೆಲವೊಂದು ಕಾಮಿಕ್ ಆಗಿರೋವಂಥ ಆ್ಯನಿಮೇಷನ್ಸು. ಅದರಲ್ಲಿ ಪೂತನಿ ಎಂಬ ಒಬ್ಬ ರಾಕ್ಷಸಿ ಕೃಷ್ಣನ ಸಂಹಾರ ಮಾಡೋದಕ್ಕೋಸ್ಕರ ಬರ್ತಾಳೆ. ಅಂದರೆ ಕಂಸ ಕೃಷ್ಣನನ್ನು ಸಂಹಾರ ಮಾಡೋದಕ್ಕೋಸ್ಕರ ಪೂತನಿ ಎಂಬ ರಾಕ್ಷಸಿಯನ್ನು ಕಳಿಸಿರ್ತಾನೆ. ಆ ರಾಕ್ಷಸಿ ಬಂದುಬಿಟ್ಟು ಕೃಷ್ಣನಿಗೆ ಹಾಲಿನ ಮೂಲಕ ವಿಷವನ್ನು ಕುಡಿಸೋದು, ಅವನು ಸಾಯ್ತಾನೆ ಅಂತೇಳಿ ಇರುತ್ತೆ. ಆದರೆ ಪೂತನಿ ಎಂಬ ರಾಕ್ಷಸಿ ಬಂದು ಅವನಿಗೆ ಹಾಲು ಕುಡಿಸ್ದಾಗ್ಲೂ ಕೃಷ್ಣ ಅವಳ ದೇಹದಲ್ಲಿರುವಂತಹ ಎಲ್ಲ ರಕ್ತವನ್ನು ಹೀರ್ಕೊಂಡು ಅವಳನ್ನೇ ಸಾಯಂಗೆ ಮಾಡ್ತಾನೆ. ಸೊ ಅವಳು ಸತ್ತ ದಿನ ಅಂಥೇಳಿ ಇವತ್ತು ಹೋಳಿಯನ್ನು ಆಚರಿಸ್ತಾರೆ. ಇದು ಒಂದು ಪುರಾಣ ಪುಣ್ಯಕಥೆ. ಇನ್ನೊಂದೇನಪ್ಪ ಅಂದರೆ ಪ್ರಹ್ಲಾದ ಗೊತ್ತಲ್ವ, ಭಕ್ತ ಪ್ರಹ್ಲಾದ. ನಾವು ಸಿನಿಮಾಗಳಾದರೆ ಎಲ್ಲ ಚೆನ್ನಾಗಿ ನೋಡ್ಕೊಂಡಿರ್ತೀವಿ. ಈ ಪ್ರಹ್ಲಾದ ನಾರಾಯಣನ ಪರಮ ಭಕ್ತ. ಅಂದರೆ ಯಾವಾಗಲೂ ನಾರಾಯಣ ನಾರಾಯಣ ಅಂದರೆ ವಿಷ್ಣುವಿನ ಅವತಾರ, ನಾರಾಯಣನನ್ನು ಯಾವಾಗಲೂ ಸ್ಮರಣೆ ಮಾಡ್ತಾ ಇರ್ತಾರೆ. ಆದರೆ ಅವರಪ್ಪ ಹಿರಣ್ಯಕಶಿಪುವಿಗೆ ಅದಂದರೆ ಆ ದೇವತೆಗಳಂದರೆ ಅವರಿಗೆ ಇಷ್ಟನೇ ಆಗ್ತಿರಲ್ಲ, ದೈವ ದ್ವೇಷಿ ಆಗಿರ್ತಾರೆ ಹಿರಣ್ಯಕಶಿಪು. ಅವ್ರೇನು ಮಾಡ್ತಾರೆ, ಆದಷ್ಟು ಎಲ್ಲ ಮೂಲಗಳಿಂದನೂ ಅವ್ರನ್ನ ಆ ದೈವತ್ವವನ್ನು ಅಂದರೆ ಅವನು ದೈವಗಳನ್ನು ಆರಾಧನೆ ಮಾಡೋದನ್ನು ತಪ್ಪಿಸ್ಬೇಕಂತೇಳಿ ಸಾಕಷ್ಟು ಹಿಂಸೆಗಳನ್ನ ಕೊಡ್ತಾನೆ, ಏನೇನೋ ಮಾಡ್ತಾನೆ. ಆದರೂ ಕೂಡ ಅವನು ಹರಿಸ್ತೋತ್ರವನ್ನು ಬಿಡೋದಿಲ್ಲ. ಅವಾಗ ಏನು ಮಾಡ್ತಾನೆ, ಅವನಿಗೆ ಹಿರಣ್ಯಕಶಿಪುವಿಗೆ ಒಬ್ಬ ತಂಗಿ ಇರ್ತಾಳೆ, ಹೋಲಿಕಾ ಅಂಥೇಳಿ. ಅವಳು ಒಂದು ವರವನ್ನು ಪಡ್ಕೊಂಡಿರ್ತಾಳೆ. ಏನಪ್ಪ ಅಂದರೆ ಬೆಂಕಿಯಲ್ಲಿ ಸುಡದೇ ಇರೋ ಥರ ಒಂದು ವರವನ್ನು ಪಡ್ಕೊಂಡಿರ್ತಾಳೆ. ಆಗ ಅವನಿಗೆ ಒಂದು ಯೋಚನೆ ಬರುತ್ತೆ, ಏನು ಮಾಡಿದರೂ ಅವನು ಸಾಯ್ತಾ ಇರಲ್ಲ, ಆಗ ಹೋಲಿಕನ ಮೇಲೆ ಕೂರಿಸ್ಬಿಟ್ಟು ಅವನ್ನ ಸಾಯಿಸ್ಬಿಡೋದು ಅಂಥೇಳಿ. ಆಗ ಅವನ ತಂಗಿಯನ್ನು ಕರೆದ್ಬಿಟ್ಟು ಹೋಲಿಕನನ್ನು ಕೂರಿಸಿ ತೊಡೆ ಮೇಲೆ ಕೂರಿಸ್ಬಿಟ್ಟು ಅವರಿಬ್ಬರನ್ನು ಬೆಂಕಿಗೆ ಆಹುತಿ ಕೊಡ್ತಾನೆ. ಆದರೆ ಪ್ರಹ್ಲಾದ ಯಾವಾಗಲೂ ಹರಿಧ್ಯಾನ ಮಾಡ್ತಾ ಇದ್ದಿದ್ದರಿಂದ, ವಿಷ್ಣುವಿನ ಧ್ಯಾನವನ್ನು ಮಾಡ್ತಾ ಇದ್ದಿದ್ದರಿಂದ ಅವನಿಗೆ ಏನೂ ಆಗೋದಿಲ್ಲ. ಒಂದು ಕೆಟ್ಟ ಭಾವನೆಯನ್ನು ಇಟ್ಕೊಂಡು ಒಂದು ಕೆಟ್ಟ ಉದ್ದೇಶಕ್ಕೋಸ್ಕರ ಅವಳ ಶಕ್ತಿಯನ್ನು ಬಳಸ್ಕೊಂಡಿದ್ದಕ್ಕೋಸ್ಕರ ಹೋಲಿಕಾ ಏನು ಮಾಡ್ತಾಳೆ, ಆ ಬೆಂಕಿಯಲ್ಲಿ ಸುಟ್ಟು ಭಸ್ಮ ಆಗ್ತಾಳೆ.
ಆ ನೆನಪಿಗೋಸ್ಕರ ಇವತ್ತಿನ ದಿನ ಹಬ್ಬವನ್ನು ಆಚರಿಸ್ತಾರೆ. ಅಂದರೆ ಎಲ್ಲ ಬಣ್ಣಗಳನ್ನ ಎರಚ್ಕೊಂಡು ಖುಷಿಯಾಗಿ ಆ ಹೋಲಿಕಾ ಬೆಂಕಿಗೆ ಆಹುತಿಯಾದ್ಲು ಅಂತೇಳಿ ಕೆಲವೊಂದು ಕಡೆಗಳಲ್ಲಿ ಈಗಲೂ ಕೂಡ ಹೋಲಿಕನ ಬೆಂಕಿಯಲ್ಲಿ ಸುಡೋದನ್ನು ಮಾಡ್ತಾರಂತೆ, ಮಾಡಿ ಹಬ್ಬನ ಆಚರಣೆ ಮಾಡ್ತಾರಂತೆ. ಸೊ ಇದು ಇನ್ನೊಂದು ಪುರಾಣ ಪುಣ್ಯಕಥೆ. ಮತ್ತೊಂದು ಇದೆ, ನಾವು ಕಾಮದಹನ ಅಂತ ಕೇಳಿರ್ತೀವಲ್ವ, ಸಾಕಷ್ಟು ಕಡೆ ಇದನ್ನು ಮಾಡ್ತಾರೆ. ಈ ಕಾಮದಹನ ಕಥೆ ಏನಪ್ಪ ಅಂದರೆ, ತಾರಕಾಸುರ ಅಂತೇಳಿ ಒಬ್ಬ ರಾಕ್ಷಸ ಇರ್ತಾನೆ. ಆ ತಾರಕಾಸುರ ರಾಕ್ಷಸ ಒಂದ್ಸಲ ಏನು ಮಾಡ್ತಾನೆ, ತಪಸ್ಸಿಗೆ ಕುತ್ಕೋತಾನೆ. ತಪಸ್ಸಿಗೆ ಕುತ್ಕೊಂಡು ತುಂಬ ತಪಸ್ಸು, ಕಠಿಣವಾದ ತಪಸ್ಸನ್ನು ಮಾಡಿಬಿಟ್ಟು ಅದು ಯಾರನ್ನು ಕುರಿತು, ಬ್ರಹ್ಮನನ್ನು ಕುರಿತು ತಪಸ್ಸನ್ನು ಮಾಡ್ತಾ ಇರ್ತಾನೆ. ತಪಸ್ಸನ್ನು ಮಾಡುವಾಗ ಅವನ ತಪಸ್ಸಿಗೆ ಮೆಚ್ಚಿ ಬ್ರಹ್ಮ ಪ್ರತ್ಯಕ್ಷ ಆಗ್ತಾನೆ. ಬ್ರಹ್ಮ ಪ್ರತ್ಯಕ್ಷ ಆದಾಗ ಅವನಿಗೆ ಏನು ವರ ಬೇಕು ಅಂತ ಕೇಳಿದಾಗ, ನನಗೆ ಯಾರಿಂದನೂ ಸಾವು ಬರಬಾರ್ದು ಅಂತೇಳಿ ತಾರಕಾಸುರ ಕೇಳ್ತಾನೆ. ಆಮೇಲೆ ನನಗೇನಾದರೂ ಸಾವು ಬರಬೇಕಂದ್ರೆ ಶಿವನಿಗೆ ಜನಿಸಿದ 7 ದಿನದ ಶಿಶುವಿನಿಂದ ನನಗೆ ಮರಣ ಬರಬೇಕು, ಬಿಟ್ಟರೆ ಏನರಿಂದನೂ ನನಗೆ ಮರಣ ಬರಬಾರ್ದು ಅಂತೇಳಿ ಅವನು ಒಂದು ವರವನ್ನು ಕೇಳ್ತಾನೆ. ಯಾರು? ತಾರಕಾಸುರ. ಆವಾಗ ಅವನು ಬಹಳ ಕಠಿಣವಾದ ಒಂದು ತಪಸ್ಸನ್ನು ಮಾಡಿದ್ರಿಂದ ಬ್ರಹ್ಮ ಅವನ ತಪಸ್ಸಿಗೆ ಮೆಚ್ಚಿ ಆ ವರವನ್ನು ಅವನಿಗೆ ಕರುಣೆ ಮಾಡ್ತಾನೆ. ಅಂದರೆ ಶಿವನಿಗೆ ಜನಿಸಿದ 7 ದಿನದ ಶಿಶುವಿನಿಂದ ಮಾತ್ರ ಅವನಿಗೆ ಸಾವು ಬಿಟ್ಟರೆ ಬೇರೆ ಏನರಿಂದನೂ ಮರಣ ಬರಬಾರ್ದು ಅಂಥೇಳಿ. ಯಾಕಪ್ಪ ಅಂದರೆ ಶಿವ ಆಗ ಭೋಗ ಸಮಾಧಿಯಲ್ಲಿ ಇರ್ತಾರೆ, ಅವರು ಪಾರ್ವತಿ ಜೊತೆ ಸಮಾಗಮ ಆಗೋಂಗೆ ಇರೋದಿಲ್ಲ. ಅದಕ್ಕೋಸ್ಕರ ಆ ಥರದ ಇದನ್ನು ಕೇಳ್ತಾರೆ. ಆವಾಗ ದೇವತೆಗಳಿಗೆಲ್ಲ ಚಿಂತೆ ಆಗೋಗ್ಬಿಡುತ್ತೆ, ಏನಪ್ಪ ಮಾಡೋದು ಇವನು ಈ ಥರ. ತಾರಕಾಸುರ ಅಂದರೆ ಅವ್ನು ಮೊದಲೇ ರಾಕ್ಷಸ ಅಲ್ವಾ, ಎಲ್ಲ ಬಂದ್ಬಿಟ್ಟು ದೇವತೆಗಳಿಗೆಲ್ಲ ಅವನು ಹಿಂಸೆ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ದ. ಆವಾಗ ಏನು ಮಾಡಿದರು ದೇವತೆಗಳು, ಕಾಮನಲ್ಲಿ ಬೇಡ್ಕೊಂಡ್ರು. ಏನಪ್ಪ ಅಂದರೆ ನೀವು ಪಾರ್ವತಿಯಲ್ಲಿ ಮೋಹ ಹೊಂದುವಂತೆ ಮಾಡು ಅಂಥೇಳಿ. ಕಾಮ ಅಂದರೆ ಮನ್ಮಥ, ರತಿ ಮತ್ತು ಮನ್ಮಥರಲ್ಲಿ ಬೇಡ್ಕೊಳ್ತಾರೆ. ಕಾಮ ಅಂದರೆ ಮನ್ಮಥ ಅಂತ ಬೇಡ್ಕೊಂಡಾಗ ಅವರು ಆಯಿತು ಅಂಥೇಳಿ ಅವನು ಒಪ್ಕೋತಾನೆ. ಒಪ್ಕೊಂಡು ಶಿವ ಭೋಗ ಸಮಾಧಿಯಲ್ಲಿ ಇದ್ದಾಗ ಅಲ್ಲಿಗೆ ಅವರಿಗೆ ಹೂ ಬಾಣಗಳನ್ನು ಬಿಡ್ತಾ ಇರ್ತಾರೆ. ಹೂ ಬಾಣಗಳನ್ನ ಬಿಟ್ಟಾಗ ಶಿವನಿಗೆ ತುಂಬ ಕೋಪ ಬಂದುಬಿಟ್ಟು ಅವನ ಮೂರನೇ ಕಣ್ಣನ್ನು ಬಿಟ್ಬಿಟ್ಟು ಆ ಕಾಮನನ್ನು ದಹನ ಮಾಡಿಬಿಡ್ತಾನೆ. ಅಂದರೆ ಅವನ ಒಂದು ಸಮಾಧಿಯಲ್ಲಿದ್ದ ಒಂದು ಏನೋ ಅವರು ಒಂದು ತಪಸ್ಸಿನ ಇದರಲ್ಲಿರ್ತಾರಲ್ಲ, ಅದನ್ನು ಹಾಳು ಮಾಡೋದಕ್ಕೋಸ್ಕರ ಅವನು ಶಿವ ಮೂರನೇ ಕಣ್ಣನ್ನು ತೆರೆದ್ಬಿಟ್ಟು ಕಾಮನನ್ನು ಭಸ್ಮ ಮಾಡ್ತಾನೆ. ಆಗ ರತಿದೇವಿ ಹೋಗ್ಬಿಟ್ಟು ಅವರಲ್ಲಿ ಬೇಡ್ಕೋತಾರೆ, ದೇವ ನನಗೆ ನನ್ನ ಪತಿಯನ್ನು ಕೊಡು ಅಂತೇಳಿ ಬೇಡ್ಕೊಂಡಾಗ ಆಗ ಪತ್ನಿ ಜೊತೆ ಮಾತ್ರ ನೀನು ಶರೀರನಾಗು ಅಂತೇಳಿ ಅವರಿಗೆ ವರವನ್ನು ಕೊಡ್ತಾರೆ. ಸೊ ಅದರ ಹಿನ್ನೆಲೆಯಲ್ಲೂ ಕೂಡ ಕಾಮದಹನವನ್ನು ಮಾಡಿಬಿಟ್ಟು ಇವತ್ತು ಹಬ್ಬವನ್ನು ಆಚರಣೆ ಮಾಡ್ತಾರೆ.
ಸೊ ಇವೆಲ್ಲ ಮೂರು ಪುರಾಣ ಪುಣ್ಯಕಥೆಗಳು, ಈ ಹಬ್ಬದ ಹಿನ್ನೆಲೆಯಲ್ಲಿ ರೂಢಿ ಇರುವಂಥ ಮೂರು ಪುಣ್ಯಕಥೆಗಳು. ಸೊ ಏನೇ ಆದ್ರೂ ಇವತ್ತಿನ ದಿನ ಯಾರ ಮಕ್ಕಳು ಆಗಲಿ ದೊಡ್ಡವರಾಗಲಿ, ದೊಡ್ಡವರು ಕೂಡ ಇವತ್ತು ಮಕ್ಕಳಾಗ್ಬಿಡ್ತಾರೆ. ಎಲ್ಲ ಬಣ್ಣ ಬಣ್ಣಗಳನ್ನು ಎರಚ್ಕೊಂಡು ನಮ್ಮ ದಕ್ಷಿಣ ಭಾರತಕ್ಕಿಂತ ಹೆಚ್ಚಾಗಿ ಉತ್ತರ ಭಾರತದಲ್ಲಿ ಇದನ್ನು ತುಂಬ ಚೆನ್ನಾಗಿ ಆಚರಣೆಯನ್ನು ಮಾಡ್ತಾರೆ. ಸಾಕಷ್ಟು ಒಳ್ಳೆ ಒಳ್ಳೆ ಏನು ಬಣ್ಣಗಳನ್ನು ಉಪಯೋಗಿಸ್ಕೊಂಡು ಆಟಗಳನ್ನು ಆಡಿಕೊಂಡು ನೀರನ್ನು ಎರಚ್ಕೊಂಡು ತುಂಬ ಚೆನ್ನಾಗಿ ಇದನ್ನು ಆಚರಣೆ ಮಾಡ್ತಾರೆ. ಸೊ ನಮ್ಮಲ್ಲೂ ಕೂಡ ಮಾಡ್ತಾರೆ, ಆದರೆ ಹೆಚ್ಚಿನದಾಗಿ ದೊಡ್ಡೋರಿಗಿಂತ ಚಿಕ್ಕೋರಲ್ಲೇ ಇದು ಹೆಚ್ಚಾಗಿ ಮಾಡೋದು. ಸೊ ಮಕ್ಕಳೇ, ನೀವು ಇವತ್ತು ಹೋಳಿ ಆಚರಣೆ ಮಾಡೋಂಗಿದ್ರೆ ಆದಷ್ಟು ಕೆಮಿಕಲ್ ಇರುವಂತಹ ಕಲರ್ಸ್ನ ಬಳಸಬೇಡಿ, ಬಣ್ಣಗಳನ್ನು ಬಳಸಬೇಡಿ. ಆದಷ್ಟು ಆರ್ಗ್ಯಾನಿಕ್ ಆಗಿರೋಂಥ ಬಣ್ಣಗಳನ್ನು ಬಳಸಿ. ಈ ಆರ್ಗ್ಯಾನಿಕ್ ಆಗಿರೋ ಬಣ್ಣಗಳನ್ನು ಹೇಗೆ ಮಾಡೋದು ಅಂತೇಳಿ ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. Thank you for watching.